ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಎ ಎಸ್ ಪಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳ್ತಾ ಹೋಗೋಣ ಏನು ಅಂತಂದರೆ, ಬೆಸ್ಕಾಮು, ಹೆಸ್ಕಾಮು, ಚಸ್ಕಾಮು. ಚಸ್ಕಾಮ್ ಅಂತೂ ಆಲ್ರೆಡಿ ಬಂತು. ಇನ್ನು ಬೆಸ್ಕಾಮು, ಹೆಸ್ಕಾಮು ಮತ್ತು ಮೆಸ್ಕಾಮು, ಜಸ್ಕಾಮು ಇವೆಲ್ಲ ಯಾವಾಗ ಬರ್ತವೆ ಅಂತೇಳಿ ಕೇಳ್ತಿದ್ರಿ. ಎಲ್ಲ ಕಂಪ್ನಿಗಳ ಡೇಟ್ನ ನೋಡ್ತಾ ಹೋಗೋಣ, ಯಾವಾಗ ಬರುತ್ತೆ ಅಂತೇಳಿ. ಬಟ್ ಇದೊಂದು ಏನಾಗಿರ್ತದೆ ಅಂತ ಕೇಳಿದರೆ, ಯಾವುದೇ ರೀತಿ ಅಫಿಷಿಯಲ್ ಅಲ್ಲ, ಎಕ್ಸ್ಪೆಕ್ಟೆಡ್ ಆಗಿರ್ತದೆ. ಯಾಕಂದರೆ ಅಫಿಷಿಯಲ್ ಇನ್ನೂ ಯಾವುದೇ ರೀತಿ ಪ್ರಕಟ ಮಾಡಿಲ್ಲ, ಎಕ್ಸ್ಪೆಕ್ಟೆಡ್ ಇದು. ಅವರಿಗೆ ಕಂಪ್ನಿಯವ್ರಿಗೆ ಕಾಲ್ ಮಾಡಿ ಕೇಳಿದಾಗ ಏನಂತ ಅಂದರೆ, ಇನ್ನೂ ಅನೌನ್ಸ್ ಆಗಿಲ್ಲ ಅಂತ ಅಂದಿದ್ದಾರೆ. ಹಾಗಿದ್ರೆ ಅನೌನ್ಸ್ ಆಗಿಲ್ಲ ಅಂತಂದರೆ ನೀವು ಹಾಗೆ ಕೂತ್ಕೊಳ್ಬೇಕಾ, ಇಲ್ಲ ವೆಬ್ಸೈಟನ್ನು ಸರ್ಚ್ ಮಾಡಬೇಕಂತ ಕೇಳಿದರೆ, ಆಬ್ವಿಯಸ್ಲಿ ವೆಬ್ಸೈಟನ್ನು ಚೆಕ್ ಮಾಡ್ತಾಯಿರಿ, ಅವಾಗವಾಗ ಅಪ್ಡೇಟ್ಗಳು ಸಿಗ್ತಿರ್ತದೆ ನಿಮಗೆ. ಮತ್ತು ಹಾಗಿದ್ರೆ ಇವಾಗ ಎಕ್ಸ್ಪೆಕ್ಟೆಡ್ ಡೇಟನ್ನು ಕೇಳ್ತಾಯಿದ್ರಿ ಭಾಳಷ್ಟು ಜನ, ಅದನ್ನ ನೋಡ್ತಾ ಹೋಗೋಣ ಈಗ. ಓಕೆ, ನೋಡಿ, ಎಕ್ಸ್ಪೆಕ್ಟೆಡ್ ಡೇಟ್ ಬಂದುಬಿಟ್ಟು ನಿಮಗೆ ಎಕ್ಸ್ಪೆಕ್ಟೆಡ್ ಡೇಟ್ ಒಂದು ನಿಮಿಷ. ಎಕ್ಸ್ಪೆಕ್ಟೆಡ್ ಡೇಟ್ ಬಂದುಬಿಟ್ಟು ನಿಮಗೆ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದು ಇದು ಎಕ್ಸ್ಪೆಕ್ಟೆಡ್ ಡೇಟ್ ಆಗಿರ್ತದೆ ಗೈಸ್. ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿಂದ ಹಿಡ್ಕೊಂಡು ನಿಮ್ಮದು ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಇಷ್ಟರ ಒಳಗಡೆ ನಿಮ್ಮದು ಬಂದೇ ಬರುತ್ತೆ ಗೈಸ್, ಇಷ್ಟರೊಳಗಡೆ ಬಂದೇ ಬರ್ತದೆ. ಸೊ ಇದು ಸಿಂಪಲು ಒಂದು ಎಕ್ಸ್ಪೆಕ್ಟೆಡ್ ಡೇಟ್ ಹೇಳ್ತಾ ಇದ್ದೀನಿ. ಎಕ್ಸ್ಪೆಕ್ಟೆಡ್ ಡೇಟ್ ನಾನು ಹೇಳಿದ ಆಲ್ಮೋಸ್ಟ್ ಆಲ್ ಕರೆಕ್ಟಾಗಿದ್ದಾವೆ K P T C L related. ಹಾಗಿದ್ರೆ ವಿಡಿಯೋ ಏನಾದರೂ ಸ್ವಲ್ಪ ಹೆಲ್ಪ್ ಆಗಿತ್ತಂದರೆ ಒಂದು ಲೈಕನ್ನು ಕೊಟ್ಟು ಹೋಗಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಮತ್ತು ಇನ್ನು ವಾಟ್ಸಪ್ ಗ್ರೂಪಿಗೆ ಯಾರು ಜಾಯ್ನ್ ಆಗಿಲ್ವೋ ಜಾಯ್ನ್ ಆಗಿ, ಯಾಕಂದರೆ ವಾಟ್ಸಪ್ ಗ್ರೂಪಲ್ಲಿ ನಾನು ವಿಡಿಯೋ ಮಾಡೋಕ್ಕೆ ಹಾಕಲಿಲ್ಲ ಅಂತಂದರು ಗ್ರೂಪಲ್ಲಿನೇ ಸೆಂಡ್ ಮಾಡ್ತೀನಿ. ಗ್ರೂಪಲ್ಲಿ ಏನೇ ಇದ್ದರೂ ವಿಡಿಯೋಸ್ ಗ್ರೂಪಲ್ಲಿನೇ ಹಾಕ್ತಿರ್ತೀನಿ. ಮತ್ತು ಅದ್ರ ಜೊತೆ ಏನಾದರೂ ಲಿಸ್ಟ್ ಗಿಸ್ಟ್ ಬತ್ತಂದರೆ ಪಿ ಡಿ ಎಫ್ ಎಲ್ಲ ಅಲ್ಲೇ ಹಾಕ್ತಿರ್ತೀನಿ ಗ್ರೂಪಲ್ಲಿ. ಸೊ ಇನ್ನೂ ಯಾರು ಜಾಯ್ನ್ ಆಗಿಲ್ವೋ ಬೇಗ ಬೇಗ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.